ಬರ್ರಿ ವೀಕ್ಷಕರೇ, ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು ಇವರ ಒಂದು ಸುಮ್ನಿರ ಸುಂದ್ರಿ ಅನ್ನೋ ಒಂದು ಸಾಮಾಜಿಕ ಒಂದು ಕಾಮಿಡಿ ನಾಟಕವನ್ನು ಶ್ರೀ ಮಾಲೀಕರು ಮಂಟೇಶ್ ದಂಡಿನವರು ಇವರ ಒಂದು ವಿಶೇಷ ಕಾಮಿಡಿಯ ನಾಟಕವನ್ನು ನಾವು ನೋಡ್ಬೋದು. ಮಧ್ಯಾಹ್ನ 2 ಗಂಟೆಗೆ ಚಾಲು ಆಗ್ತಂದ್ರೆ ಇಡೀ ರಾತ್ರಿ ಮನರಂಜನೆ ಸಿಗುವಂತ ಒಂದು ನಾಟಕ. ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು ಇವರ ನಾಟಕ ಕಂಪನಿಯಲ್ಲಿ ಬಂದಿದ್ದೀವಿ. ಇವರ ನಾಟಕ ಯಾವ್ದೈತಿ, ಅದರ ಮಾಲೀಕರು ನಮ್ಮ ಜೊತೆ ಇದ್ದಾರೆ. ಅವ್ರು ಏನು ಹೇಳ್ತಾರೆ, ಈ ನಾಟಕದ ಕುರಿತು, ಕಲಾವಿದರು ಯಾರು ಬಂದಿದ್ದಾರೆ, ಕಾಮಿಡಿ ಪಾತ್ರಗಳು ಯಾರು ಬಂದಿದ್ದಾರೆ ಅನ್ನೋದನ್ನ ತಮ್ಗೆ ತಿಳಿಸ್ತಾರೆ. ಅದ್ರ ಜೊತೆ ಈ ನಾಟಕದ ಹೆಸರು ಸುಮ್ನಿರ ಸುಂದ್ರಿ. ಅಂದ್ರ ಈ ಪ್ರತಿ ವರ್ಷ ಬೇರೆ ಬೇರೆ ನಾಟಕಗಳನ್ನ ಆಡ್ತಾರೆ. ಈ ವರ್ಷ ಒಂದು ವಿಶೇಷ ನಾಟಕವನ್ನು ಆಡಿಸ್ಬೇಕಂತ ಅವರು ಒಂದು ಮನಸ್ಸಿಚ್ಛೆ ಆಗಿತ್ತು. ಅದು ಏನು ಅಂದ್ರೆ ಒಂದು ಪರಿಸರದ ಕುರಿತು ನಾಟಕವನ್ನು ಆಡಿಸ್ಬೇಕನ್ನೋ ಒಂದು ಸದುದ್ದೇಶದಿಂದ ಇವತ್ತು ನಮ್ಮ ಜೊತೆ ಶ್ರೀ ಮಂಟೇಶ್ ಅವರು ದಂಡಿನ್ ಸರ್ ಇದ್ದಾರೆ. ಅವರು ಇವತ್ತು ಆ ನಾಟಕದ ಕುರಿತು ಕೆಲವಷ್ಟು ಮಾಹಿತಿಗಳನ್ನು ನಿಮಗೋಸ್ಕರ. ಸರ್ ನಮಸ್ಕಾರ. ಸರ್, ಇವತ್ತು ಏನು ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು ಸುಮ್ಮನಿರೋ ಸುಂದ್ರಿ ಅನ್ನೋ ನಾಟಕ ಐತಲ್ಲ, ಯಾವ ವಸ್ತುವನ್ನು ಕುರಿತು ಈ ನಾಟಕ ಐತೆ?
ಸೃಷ್ಟಿ ಸೌಂದರ್ಯ ನೋಡಿ ಈ ನಾಟಕ ಬರ್ಸಿದ್ವಿ. ಯಾಕಂದ್ರೆ ಸುಮ್ನಿರ ಸುಂದ್ರಿ ಕಾಮಿಡಿ ಒಳಗೆ ಆಕಿ ಸುಮ್ನಿರ ಅನ್ನೋದು, ಆಮೇಲೆ ಒಳಗಡೆ ನಮ್ಮ ರಾಜ್ಯದ ಕಾಡು ನಾಡು ಬಗ್ಗೆ, ಆಮೇಲೆ ಕಾಡಿನ ಎಲ್ಲಾನು ಈಗ ಎಷ್ಟೋ ಕೇಳ್ತಾ ಇದಾರೆ, ಎಷ್ಟೋ ಗಿಡಗಳು ಕಡಿತಾರೆ, ಪ್ರಾಣಿಗಳು ಹಿಂತೆಂಶ, ಆಮೇಲೆ ಕೆಲವೊಂದು ಸಬ್ಜೆಕ್ಟ್ಗಳು, ಈ ಹಾವು ಹಿಡಿಯೋದು, ಹಾವ ವಿಷ ತೆಗೆಯೋದು, ಅದನ್ನು ತೊಗಲು ಮಾರೋದು, ಈ ಸಬ್ಜೆಕ್ಟು ಬಂದಿಲ್ಲ ವೃತ್ತಿ ರಂಗಭೂಮಿಗೆ. ಪ್ರಥಮ ಈ ಸಂಸ್ಥೆಗೆ ಬಂದಿದೆ. ಯಾಕಂದ್ರೆ ಮಾವ ಹಳೆಯನ್ ಬಿಡಿಸೋದು, ಅಣ್ಣ ಬಿಡಿಸೋದು, ಇನ್ನೊಬ್ಬ ಆಸ್ತಿ ಕೊಡೋದು, ಆಮೇಲೆ ಮಕ್ಕಳಿಗೆ ವಿಷ ಹಾಕೋದು, ಮಗನ ಕೊಲ್ಲೋದು, ಇವೆಲ್ಲ ಮುಗಿದು ಹೋಗ್ಬಿಟ್ಟೈತಿ. ಇದು ಒಂದು ಸಬ್ಜೆಕ್ಟ್ ಹೊಸದಂದ್ರೆ ಪುನೀತ್ ರಾಜ್ಕುಮಾರ್ ಅವ್ರ ಕನಸಿತ್ತು, ಕಾಡಿನ ಸೊಬಗು ಕರ್ನಾಟಕ ತುಂಬಾ. ನಮ್ಮ ಅವ್ರ ಅಪ್ಪಾಜಿಯವ್ರು ಹೇಳಿದಂಗೆ ನಾವು ಆಡುವ ನುಡಿ ಕನ್ನಡ ನುಡಿ ಶ್ರೀಗಂಧದ ನುಡಿ ಅನ್ನುವ ಹಾಗೆ ಇದು ಒಂದು ಸಬ್ಜೆಕ್ಟ್ ಇಟ್ಕೊಂಡು ಈ ನಾಟಕ ರಚನೆ ಮಾಡಿದ್ವಿ. ಅದು ಬನಶಂಕರಿ ದೇವಿ ಜಾತ್ರೆಯಲ್ಲಿ ಪ್ರಥಮ. ಅಂದ್ರೆ ಇದು ಸರ್, ಇದು ಮೂಲತಃ ಒಬ್ಬರು ನಾಯಕ್ ಅಂತ ಬರೆದಿದ್ರು.
ವಸ್ತು ಯಾರು ಸರ್?
ಆ ಸಬ್ಜೆಕ್ಟ್ ನಮಗ್ ಸರಿ ಆಗ್ಲಿಲ್ಲ. ಅವ್ರದ್ದೊಂದು ಲಿಂಕ್ ಇಟ್ಕೊಂಡು ಶ್ಯಾಮ್ ಭೋಸ್ಲೆ ಅಂತ ನಮ್ಮ ಮಾವರ ಆಗ್ಬೋದು, ಅವರೇ ಬರೆದಿದ್ದಾರೆ. ಅದ್ರ ರೈಟಿಂಗ್ ನಾವು ಹೇಳಿದ್ವಿ, ಸಂಭಾಷಣೆ ಈ ತರ ಇರ್ಬೇಕು, ಸ್ಟೋರಿ ಈ ತರ ಇರ್ಬೇಕು, ಕಾಮಿಡಿ ಈ ತರ ಇರ್ಬೇಕು ಅನ್ನೋ. ಅದ್ರೊಳಗೆ ಸೌಂದರ್ಯ ಬದಾಮಿ ಅವರು ಮುಖ್ಯ ಹಾಸ್ಯ ಪಾತ್ರ. ಅವರು ಯಾಕಂದ್ರೆ ಅವ್ರಿಗೊಂದು, ಯಾಕಂದ್ರೆ ಕರ್ನಾಟಕ ತುಂಬಾ ಹಳ್ಳಿ ನಾಟಕದಲ್ಲಿ ಅತಿ ಖ್ಯಾತಿ.
ಒಂದು ದಿವಸ ಡೇಟ್ ಸಿಗಲ್ಲ.
ಹ್ಮ್ ಹ್ಮ್ ಹಾ ಹಾ
ಸಿನಿಮಾದವ್ರ ಡೇಟ್ ಸಿಗ್ಬೋದು, ಆದ್ರೆ ಸೌಂದರ್ಯ ಬದಾಮಿಯವರು ಡೇಟ್ ಸಿಗಲ್ಲ.
ಹ್ಮ್ ಹ್ಮ್
ಆದ್ರೂ ಈ ಕಲ್ಲೂರು ಕಂಪ್ನಿ ಮೇಲೆ ಅವರು ಒಂದು ಮೆರಗು, ನಮ್ಮ ಮಾಲಕರು ಕರೆದಾರೆ, ನನಗೊಂದು ಅಭಿಮಾನ ಐತಿ, ನನಗೊಂದು ಹೋದ ವರ್ಷ ಬಂದಾಗ ನನಗೊಂದು ಆಸೆ ಕೊಟ್ಟಾರ.
ಹಾ ಹಾ
ಅದಕ್ಕಾಗಿ ಇದನ್ನೇನೈತಿ ಈ ತರ ಒಂದು ಗ್ರಾಮೀಣವಾದಂಥ ನಾಟಕ, ಹಳ್ಳಿ ಸೊಗಡಿನ ನಾಟಕ, ಆಮೇಲೆ ಈ ಕಾಡು ನಾಡು ಉಳಿಲಿ, ಪ್ರಾಣಿ ಪಕ್ಷಿಗಳಿಗೆ ಹಿಂಸೆ ಕೊಡಬಾರದು ಅನ್ನೋದು, ಉಳಿಬೇಕನ್ನೋದು ಈ ಸಬ್ಜೆಕ್ಟ್ ಈ ನಾಟಕ.
ಹ್ಮ್ ಹ್ಮ್ ಪ್ರಾಣಿ ಪಕ್ಷಿಗಳು ಉಳಿಬೇಕು. ಹ್ಮ್
ಇದರಲ್ಲಿ ಅಂದ್ರೆ ಒಂದು ಸೀನ್ ಫಸ್ಟಿಗೆ ಘಟನೆ ಬಂದ್ಬಿಡ್ತೈತಿ.
ಹ್ಮ್
ಅವ್ರ ದೇವಲೋಕದಲ್ಲಿ ಒಂದು ಏನೋ ಸಂಭಾಷಣೆ ಇರ್ತೈತಿ, ಅದೇ ವಿರೋಧಿಗಳಾಗಿ ಅವರು ಬರ್ತಾರೆ, ಇವರು ಆ ಊರು ಬೆಳೆಸಕ್ಕಾಗಿ ಇವ್ರು ಬರ್ತಾರೆ, ನಾಗನಾಗಿನಿ.
ಹ್ಮ್ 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 ಹ್ಮ್
ಮುಂದೆ ಇದೇ ಸ್ಟೋರಿ ಇಟ್ಕೊಂಡು ಎಲ್ಲಿ ಹೊಡಿ ಬಡಿ ಕಡೆ ಏನಿಲ್ಲ, ಅದು ವಾದ ವಿವಾದ.
ಹಾ. ಕಾಮಿಡಿಗಳು ಏನು ಸರ್?
ಕಾಮಿಡಿಗಳು ಒಳ್ಳೇದು.
ಹ್ಮ್
ನಮ್ಮ ಬಾದಾಮಿ ಎಳ್ನೀರ್ ಅಂಕರ್ ಕರ್ನಾಟಕ ತುಂಬಾ ಫೇಮಸ್.
ಹ್ಮ್
ಎಲ್ಲಿ ಅಂದ್ರೆ 40-50 ಮಾರ್ತಾರೆ ಎಳ್ನೀರ್ ಬೇಕಂದ್ರೆ, 70 ಮಾರ್ತಾರೆ.
ಹ್ಮ್ ಹ್ಮ್ ಹೌದು.
ನಮ್ಮ ಬಾದಾಮಿ ಯಾವ ಹೋಲ್ರಿ 20 ರೂಪಾಯಿ ಎಳ್ನೀರು.
ಹೇಳ್ಬೋದು.
ಆ ಸಬ್ಜೆಕ್ಟ್ ಇಟ್ಕೊಂಡು ಈ ನಾಟಕ ಬರ್ಸಿ.
ಹಾ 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 ಹಾ
ಎಳ್ನೀರ್ ಬೇಕು ಏನ್ ಎಣ್ಣೆ ಬೇಕು, ಕಲ್ಪವೃಕ್ಷ ಕಾಮಧೇನು ಅಂತ ಅಂದಾರ.
ಹಾ ಹಾ
ಅದಕ್ಕೆ ಆ ಸಬ್ಜೆಕ್ಟ್ ಇಟ್ಕೊಂಡು ಕಾಮಿಡಿ ಬರ್ಸಿವಿ.
ಹ್ಮ್
ಅವರು ನಮ್ಮ ಕಲಾವಿದರು ಆಯ್ತು, ಕಿರಣ್ ಅವರಾಯ್ತು, ಆಮೇಲೆ ನಮ್ಮ ಮೂರ್ತಿ, ಆಮೇಲೆ ನಮ್ಮ ಸಾಗರ್ ಅವರೆಲ್ಲ ಕಾಮಿಡಿ ಮಾಡ್ಕೊಂಡಿದ್ದಾರೆ, ಚೆನ್ನಾಗಿ ಮಾಡ್ಕೊಂಡ್ರು.
ಹ್ಮ್ ಹ್ಮ್
ಮತ್ತೆ ಉಳ್ಕಿದ್ ನಮ್ಮ ಮಕ್ಕಳೇ ಎಲ್ಲ ಕಾಂದಾನೆ, ಯಾರು ಏನು ಹೊರಗಿನವ್ರಿಲ್ಲ.
ಹ್ಮ್ ಹ್ಮ್
ಅವ್ರವ್ರ ತೆರಿಗೆ ಏನೇನು ಬೇಕು, ವಿಲನ್ ಮಾಡೋ ವಿಲನ್ ಮಾಡ್ತಾನೆ, ಹೀರೋ ಮಾಡೋ ಹೀರೋ ಮಾಡ್ತಾನೆ, ಹೀರೋಯಿನ್ ಪಾತ್ರ ಮಾಡೋದು ಎಲ್ಲ ಒಂದು ಸಬ್ಜೆಕ್ಟ್ ಮಾಡ್ಕೊಂಡು ಈ ನಾಟಕ ಆಡ್ತಾ ಇದ್ವಿ.
ಹ್ಮ್ ಹ್ಮ್
ಅದು ಯಶಸ್ವಿ ಆಕತ್ತಂತ ತಾಯಿ ಮೇಲೆ ಭಾರ ಹಾಕಿದ್ವಿ. ಆ ತಾಯಿ ಎಷ್ಟು ವರ ಕೊಡ್ತಾರ ಅಕ್ಕಿ ಬಿಟ್ಟಿದ್ವಿ.
ಪ್ರೇಕ್ಷಕರಿಗೆ ಅಂದ್ರೆ ಫೀಸ್ ಅಂದ್ರೆ ಎಷ್ಟು ಟಿಕೆಟ್ ದರ ಇಟ್ಟಿರಿ?
120 ರೂಪಾಯಿ ಮಾಡೇವ್ರಿ.
ಹಾ
ಯಾಕಂದ್ರೆ 150 130 ಮಾಡೋಣ ಅಂತಿತ್ತು.
ಹ್ಮ್
ಯಾಕಂದ್ರೆ ಈಗಿನ ಕಾಲ ದೊಡ್ಡ ಕಾಲ, ಏನೂ ಸಿಗಲ್ಲ 100 ರೂಪಾಯಿದಾಗ.
ಹ್ಮ್ ಹೌದು.
ಆದ್ರೂ ನಮ್ಮ ರೈತ ಸಮಾಜ ನೋಡ್ತಾರೆ, ಗ್ರಾಮೀಣವಾದ ಸಮಾಜ ನೋಡ್ತಾರೆ.
ಹಾ ಒಂದು ಹಾ ಹಾ ಹಾ
ಅದಕ್ಕಾಗಿ ಇದೇನೈತಲ್ಲ 120 ರೂಪಾಯಿ ಅಷ್ಟೇ ಸಾಕು ನಮ್ಗೆ ಅಂತ ಮಾಡಿದ್ವಿ.
ಹಾ
ಮುಂದೆ ಯಾರ ಸಿನಿಮಾದವ್ರು ಬಂದ್ರು ಹೇಳಿದ, ಶಿವಣ್ಣವ್ರು ಬರೋದೈತಿ, ಚಿಕ್ಕಣ್ಣವ್ರು ಬರೋದೈತಿ, ಆಮೇಲೆ ಸಾಧು ಕೋಕಿಲ ಅವ್ರು ಕೇಳಿದ್ವಿ.
ಹಾ ಸಾಧು ಕೋಕಿಲ. ಹ್ಮ್
ಯಾರು ಬರ್ತಾರ ಅವಾಗ ಒಂದು 30 ರೂಪಾಯಿ ಹೆಚ್ಚು ಅಂದ್ರೆ ಅವ್ರು ಖರ್ಚಿರ್ತೈತಿ.
ಹೆಚ್ಚು. ಹ್ಮ್
ಈ ತರ ಇಟ್ಕೊಂಡ್ ಕುಂತೀವಿ.
ಹ್ಮ್
ನೋಡೋಣ ಮತ್ತೆ ಅದ್ರೊಳಗೆ ಯಾರು ದರ್ಶನ ಬರ್ತಾರೆ ಗೊತ್ತಿಲ್ಲ.
ಹಾ ಹಾ
ಒಟ್ಟು ಈ ನಾಟಕ ವಿಶೇಷವಾಗಿ ಈ ಕಂಪನಿಗೆ ಒಬ್ಬರು ಸಿನಿಮಾ ನಟರು ಬಂದೇ ಬರ್ತಾರೆ ಪ್ರತಿ ವರ್ಷ.
ಬಂದೇ ಬರ್ತಾರೆ ಹೋದ್ ಸಲ ಶ್ರುತಿ ಅವ್ರು ಬಂದಿದ್ರು.
ಶ್ರುತಿಯರು ಬಂದಿದ್ರು, ಶರಣ ಬಂದಿದ್ರು, ಪ್ರತಿ ವರ್ಷ ರಾಗಿಣಿ ಅವರು ಬಂದಿದ್ರು.
ಹಾ ಧಾರವಾಡ.
ಆರು ಒಳ್ಳೊಳ್ಳೆಯವರು. ನಾವು ಇಲ್ಲಿ ಏನೈತಿ ವೀಕ್ಷಣೆ ಮಾಡ್ತೀವಿ ಕಲ್ಲೂರು ಕಂಪ್ನಿಯಿಂದ ನೋಡಿರ್ತಾರೆ ನೀವು.
ಹಾ ಹಾ ಹಾ
ಯಾಕಂದ್ರೆ ಮೀಡಿಯಾ ದೊಡ್ಡದು, ಆಮೇಲೆ ಇದೆಲ್ಲ ಯೂಟ್ಯೂಬ್ ಅದ್ರೊಳಗೆಲ್ಲ ನೋಡಿರ್ತಾರೆ.
ಹೌದು.
ಏ ಕಲ್ಲೂರು ಕಂಪ್ನಿಗೆ ಹೋದ್ ಚಲೋ ಅಂತ ಇರ್ತಾರೆ.
ಹಾ
ಯಾಕಂದ್ರೆ ಇತಿಹಾಸ ಕಂಪ್ನಿ, ಹಿಂದೆ 65 ವರ್ಷದ ಸಂಸ್ಥೆ.
ಹಾ ಹಾ ಹಾ
ಹಿಂದೆ ತಂದೆಯರ ತಂದೆ ಕಾಲದಲ್ಲಿ ನಾವು ಮಿನಿಮಮ್ ಅಂದ್ರೆ 9 ಮಂದಿ ನಮ್ಮ ತಂದೆಯ ಮಕ್ಕಳು, ಅವ್ರಿಗೆ 4-4 ಮಂದಿ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಒಟ್ಟ 250 ಜನ.
ಹಾ ಹ್ಮ್ ಹ್ಮ್ ಒಟ್ಟೆ ನಿಮ್ ಖಾನ್ದಾನಿ ವೃತ್ತಿ ರಂಗಭೂಮಿ.
250 ಜನ ವೃತ್ತಿ ರಂಗಭೂಮಿಗೆ ನಮ್ಮ ಕೊಡುಗೆ ಕೊಟ್ಟಂತ ಯಾರೂ ಕೊಟ್ಟಿಲ್ಲ. ವೃತ್ತಿ ರಂಗಭೂಮಿ ನಾಲ್ಕನೇ ತಲೆಮಾರ ನಮ್ಮ ಪಾತ್ರ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದರಲ್ಲಿ ಒಂಬತ್ತನೇದ ನಾನೇ ಮಗ.
ಹ್ಮ್
ನನ್ನ ಮಕ್ಕಳು ಏನೋ ಓದಾಕತ್ತಾರೆ, ಇನ್ನ ಪೀಳಿ ಬಂದಿಲ್ಲ, ಬರ್ಬೋದು ನಾಳೆ.
ಹ್ಮ್. ನೀವು ಈ ನಾಟಕದ ಪಾತ್ರ?
ಆದ್ರೆ ಪಾತ್ರ ಮಾಡ್ತೀವಿ. ಪಾತ್ರ ಅಂದ್ರೆ ಕಮ್ಮಿ, ಯಾಕಂದ್ರೆ ಹೊರಗಡೆ ಆಮೇಲೆ ಹಾಡುಗಳು, ಸಂಗೀತ ನುಡಿಸೋದು, ಮಕ್ಕಳಿಗೆ ಹೇಳ್ಕೊಡೋದು, ಯಾರು ಬಂದರು ಮತ್ತೆ ಎಲ್ಲಾರು ಬರ್ತಾರೆ, ಕೈ ಮುಗಿಯೋರು ಬೇಕಲ್ಲ.
ಹಾ. ಅದೇ ಅದೇ.
ಮತ್ತ್ ನಾನೇ ಒಳಗ್ ಕುಂತ್ರೆ ನಿಮ್ಗೆ ಯಾರು ಇಷ್ಟ ಮಾಡೋದು, ಈ ತರ ಇರ್ತೈತಿ.
ಹೌದು.
ಹಾಗಾಗಿ ಹೊರಗಡೆ ಜವಾಬ್ದಾರಿ ಇರ್ತೈತಿ. ಹಾಡುಗಳು ಇದ್ದಾಗ ಹಾಡ್ತೀನಿ, ಸಂಗೀತಗಾರ ಮಕ್ಕಳು, ಹಳೆಯಗಳು ಅವರು ಎಲ್ಲ ಪಾತ್ರ ಮಾಡ್ತಾರೆ, ಸಮಸ್ಯೆ ಏನಿಲ್ಲ.
ಹಾ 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 ಹಾ
ಆದ್ರೇನದು ರಂಗಭೂಮಿ ಉಳಿಲ್ಲ ಅಂತ ನಮ್ಮ ನಾಲ್ಕನೇ ತಲೆ ಮಾರ್ತನ ಈ ಸಂಸ್ಥೆ.
ಹಾ ಹಾ.
ಯಾವ ಕಂಪ್ನಿಗೆ ಹೋದ್ರು ಕಲ್ಲೂರವ್ರೊಬ್ರು ಇದ್ದೇ ಇರ್ತಾರೆ.
ಓಕೆ.
ನೀವು 10 ಕಂಪ್ನಿಗೆ ಹೋದ್ರೆ ಯಾರಾದ್ರಪ್ಪ ಕಲ್ಲೂರು ಇದ್ದೇ ಇರ್ತಾರೆ.
ಹಾ
ಅಂದ್ರೆ ಹರಾಣ ಅನ್ನೋದೇ ದೊಡ್ಡದು ನಮ್ಗೆ.
ಹಾ ಹಾ.
ನಾವ್ ಯಾರ ಮುಂದೆ ಬಿಲ್ಡಪ್ ನಮ್ಗೆ ಹಿಂಗಪ್ಪ ಕಲ್ತು ಹೋಗ್ತಾರೆ.
ಹ್ಮ್.
ಮತ್ತೆ ಹೊಸಬ್ರಿಗೆ ಅವಕಾಶ ಕೊಡ್ತೀವಿ.
ಹಾ.
ಹೊಸಬ್ರು ರಗಡ್ ಮಂದಿ ಅದಾರೆ, ಮತ್ತೆ ಕಲಿಯಾಕ ಬಂದಾರ, ಆ ಸಂಸ್ಥೆಗೆ ಅದಾರ.
ನಾಟಕದೊಳಗೆ ಹೊಸಬ್ರು ಇದ್ದಾರ? ಹಾ ಹಾ.
ಅದು ಗದಗ ಅಂದ್ರೆ ನಮ್ಮ ಹಳೆ ಅಂತ ಅದಕ್ಕೆಲ್ಲ ಅದು ನಮ್ಮ ಸಂಸ್ಥೆ ಇದ್ದಂಗೆ.
ಹ್ಮ್.
ಅಲ್ಲಿ ಒಂದು ಐದಾರು ಮಂದಿ ಬಂದ್ರೆ ಏನಪ್ಪಾ, ನಮ್ಮ ಅಪ್ಪರ ಆಶೀರ್ವಾದ, ನಾನು ಈ ಶಿವಯೋಗಿ ಪಂಡಿತ್ ಪುಟ್ಟರಾಜ್ ಅವರ ಆಶೀರ್ವಾದ, ಹೊಸಬರಿಗೆ ಅವಕಾಶ, ಕವಿಗಳಿಗೆ ಆಯ್ತು, ನಟರಿಗೆ ಆಯ್ತು.
ಹಾ ಹಾ ಹಾ. ಬೆಳೆಯುವಂಥವ್ರಿಗೆ ಅವಕಾಶ. ಹ್ಮ್. ಕಲಾವಿದರಿಗೆ.
ಈಗ ಪ್ರಥಮ ಈ ಶ್ಯಾಮ್ ಭೋಸ್ಲೆ ಅವರು ಗುರುಗೆರೆ ಕಂಪ್ನಿ ದುಡ್ದಾರ, ಗಮತಿ ಕಂಪ್ನಿ ದುಡ್ದಾರ.
ಹಾ. ಹ್ಮ್
ಆದ್ರೆ ಅವ್ರು ಎಲ್ಲಿ ನಾಟಕ ಬರೆದು ಕೊಟ್ಟಿಲ್ಲ, ಅವ್ರು ಪಾತ್ರ ಮಾಡ್ಕೊಂತಿದ್ರು.
ಹ್ಮ್ ಹ್ಮ್
ನಾ ಹಿಂಗ್ ಬರೀಪ, ಒಳ್ಳೆ ಡೈರೆಕ್ಷನ್ ಬರೆದು ಕೊಟ್ಟಿದ್ದಾರೆ, ಒಳ್ಳೆ ಅವ್ರ ಸಾಹಿತ್ಯನೂ ಬರ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಪಾಪ ಒಂದ್ ಅನ್ನಂಗಿಲ್ಲ, ಅವ್ರು ನಾ ಹೆಂಗ್ ಹೇಳ್ತೀನಿ ಹಂಗೆ ಬರ್ಕೊಂಡು.
ಹ್ಮ್. ಇದು ಪ್ರಥಮ ಪ್ರದರ್ಶನ ಬೇರೆ ಕಡೆ ಎಲ್ಲಾರು ಆಗಿದೆ ಇಲ್ಲೇ
ಉಗ್ರಗುಳದಲ್ಲಿ ಒಂದು 10 ದಿನ ಆಡಿ 20 ಪ್ರಯೋಗ ಆಡಿದ್ವಿ, ಬಿಟ್ರೆ ಇಲ್ಲೇ ಆಡ್ತಾ ಇದ್ವಿ.
ಆಗಿದೆ? ಹಾ
ನಾವು ಮೊನ್ನೆ ಗೊಡಚಿ ಜಾತ್ರೆ ಮುಗಿಸ್ಕೊಂಡ್ ಬಂದ್ವಿ, ಅಲ್ಲಿ ಆಡ್ಲಿಲ್ಲ.
ಹಾ ಹಾ
ಯಾಕಂದ್ರೆ ಬನಶಂಕರಿ ತಾಯಿ ಮುಂದೆ ಆಡ್ಬೇಕಂತ ಗ್ಯಾಪ್ ಇಟ್ಕೊಂಡ್ ಬಂದ್ವಿ.
ಹಾ
ಅದಕ್ಕಾಗಿ ಒಂದು ಏನೋ ಆಗ್ಬೋದು ಅಂತ ನಮ್ಮ ತಲೆಗೆ ಇಟ್ಕೊಂಡಿದ್ವಿ.
ಹಾ.
ಆದ್ರೆ ನಾವ್ ಹೇಳಿದಂತೆ ಯಾವುದು ಆಗಲ್ಲ.
ಭಗವಂತನ ದೇವಿ ಇಚ್ಛೆ.
ಇಚ್ಛೆ ಹೇಳಿ.
ವೀಕ್ಷಕರೇ, ಕೇಳಿದ್ರಲ್ಲ, ಶ್ರೀ ಗುರು ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು ನಮ್ಮ ಜೊತೆ ಮಂಟೇಶ್ ಅವರ ಮಾತುಗಳನ್ನು ಕೇಳಿದ್ರಿ. ವೀಕ್ಷಕರೇ, ಇಂಥ ಅನೇಕ ಅನೇಕ ನಾಟಕಗಳನ್ನು ವೃತ್ತಿ ರಂಗಭೂಮಿಗೆ ಕೊಡುಗೆ ನೀಡಿದಂಥ ಮಲ್ಲಿಕಾರ್ಜುನ ನಾಟ್ಯ ಸಂಘ ಕಲ್ಲೂರು 65 ವರ್ಷಗಳನ್ನು ಪೂರೈಸಿ ಅನೇಕ ಹೊಸ ಹೊಸ ಪ್ರಯೋಗಗಳನ್ನು ಮಾಡಿ ಹೊಸಬರಿಗೆ ಅವಕಾಶ ಕೊಟ್ಟಿದ್ದಾರೆ, ಹೊಸ ಬರಹಗಾರರಿಗೆ ಅವಕಾಶ ಕೊಟ್ಟಿದ್ದಾರೆ, ಅನೇಕ ಹೊಸ ಥರ ನಾಟಕಗಳನ್ನು ಪ್ರಯೋಗ ಮಾಡಿದ್ದಾರೆ. ಈ ಸಲ ಅವರು ಒಂದು ಏನು ವಿಶೇಷ ಕಾನ್ಸೆಪ್ಟ್ ಅಂದ್ರೆ ಒಂದು ಪ್ರಕೃತಿ ಸೌಂದರ್ಯದ ಒಂದು ಪ್ರಾಣಿಗಳನ್ನು ಉಳಿಸಿ ಅನ್ನೋ ಒಂದು ಆಂದೋಲನ ಜೊತೆಗೆ ಒಂದು ಹೊಸ ನಾಟಕಗಳನ್ನು, ಹೊಸ ನಾಟಕವನ್ನು ಪ್ರಯೋಗ ಮಾಡ್ತಾ ಇದ್ದಾರೆ. ಈ ನಾಟಕಕ್ಕೆ ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ, ಈ ನಾಟಕವನ್ನು ಯಶಸ್ವಿಗೊಳಿಸಿ.
ಪ್ರಿಯ ವೀಕ್ಷಕರೇ, ಇದು ಬನಶಂಕರಿ ಜಾತ್ರೆಯ ಎರಡನೇ ನಾಟಕ. ಶ್ರೀಶೈಲ ಮಲ್ಲಿಕಾರ್ಜುನ ನಾಟ್ಯ ಸಂಘ ಗದಗ್. ಇದರ ಮಾಲೀಕರು ರಾವಲ್ ತಾಳಿಕೋಟಿ, ಅಂದ್ರೆ ರಾಜು ತಾಳಿಕೋಟಿಯವರ ಸುಪುತ್ರ. ಇವರ ಒಂದು ನಾಟಕ ಕಂಪ್ನಿ ಅತ್ಯಂತ ಸುಂದರವಾದಂಥ ಒಂದು ಸಾಮಾಜಿಕ ಕಳಕಳಿ ಉಳ್ಳಂಥ ಒಂದು ಕಾಮಿಡಿ ನಾಟಕ ಅಂತ ಹೇಳ್ಬೋದು. ಇಲ್ಲಿ ಮಧ್ಯಾಹ್ನ 2 ಗಂಟೆಯಿಂದ ನಾಟಕ ಸ್ಟಾರ್ಟ್ ಆತಂದ್ರೆ ಬೆಳತನ ನಾಟಕವನ್ನು ನೋಡಿ ಖುಷಿ ಪಡ್ಬೋದು. ಅತ್ಯಂತ ಸುಂದರವಾದ ಸಾಮಾಜಿಕ ಕಳಕಳಿ ಉಳ್ಳಂಥ ನಾಟಕಗಳು, ಸದಭಿರುಚಿ ನಾಟಕಗಳು, ನಿಮಗೆ ಮನರಂಜಿಸುವಂಥ, ನಕ್ಕು ನಗಿಸುವಂಥ ಒಂದು ನಾಟಕ ಕಂಪನಿಗಳು ಬಂದಿದ್ದಾವೆ ಅಂತ ಹೇಳ್ಬೋದು. ವೀಕ್ಷಕರ, ಇದು ಮೂರನೇ ನಾಟಕ ಕಂಪ್ನಿ ಗುರು ಸಿದ್ಧಲಿಂಗೇಶ್ವರ ನಾಟಕ ಸಂಘ ಮಂಡಲಗೇರಿಯವರ ನಾಟಕ. ಈ ಹೂ ಅಂದ್ರ ಗೀಚಾಕಿನಿ, ನೀ ಇಲ್ಲ ಅಂದ್ರೆ ಹುಚ್ಚಾಕಿನಿ ಎಂಬ ಫುಲ್ ಕಾಮಿಡಿ ನಾಟಕ. ಇಲ್ಲಿ ಮಾಲೀಕರು ಮಮತಾ ಶ್ರೀ ಇವರು ಒಂದು ಸಾಮಾಜಿಕ ಸುಂದರವಾದಂಥ ನಾಟಕ. ಪ್ರಿಯ ವೀಕ್ಷಕರ, ಗುರು ವಿಜಯ್ ನಾಟ್ಯ ಸಂಘ ಚಿತ್ರಗಿ, ಹಾಗೆ ಗುರು ಹಾಸ್ಗಾತೇಶ್ವರ ನಾಟಕ ಸಂಘ ತಾಳಿಕೋಟಿ. ವೀಕ್ಷಕರ, ಬನಶಂಕರಿ ಜಾತ್ರೆಯೊಳಗೆ ಇದು ನಾಲ್ಕನೇ ನಾಟಕ ಕಂಪನಿ ಹಾಸ್ಗಾತೇಶ್ವರ ನಾಟ್ಯ ಸಂಘ ತಾಳಿಕೋಟಿಯವರ ಒಂದು ಚೈನಿ ಮಾಡಾಕ ರೊಕ್ಕ ಬೇಕು, ಪ್ರೀತಿ ಮಾಡಾಕ ದಿಲ್ ಬೇಕು ಎಂಬ ನಾಟಕವನ್ನು ಫುಲ್ ಕಾಮಿಡಿ ನಾಟಕ. ಇದು ನಿರ್ದೇಶನ ರಾಜು ತಾಳಿಕೋಟಿಯವರ ನಿರ್ದೇಶನದಲ್ಲಿ ಈ ನಾಟಕ ತಯಾರಾಗಿದೆ. ಹಾಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಈ ನಾಟಕ ಪ್ರಾರಂಭ ಆಗುತ್ತೆ. ಆ ನಾಟಕದ ಬಂದಂಥ ಪ್ರೇಕ್ಷಕರಿಗೆ ವ್ಯವಸ್ಥಿತವಾಗಿ ಆಸನ ವ್ಯವಸ್ಥೆ ಎಲ್ಲವನ್ನು ತಯಾರು ಮಾಡ್ತಾ ಇದ್ದಾರೆ. ಗ್ಯಾಲರಿ ಕೂಡ ನೋಡ್ಬೋದು. ಈ ನಾಟಕದ ಒಳಗಿನ ಸಿದ್ಧತೆಯನ್ನು ನಡೆಸಿದ್ದಾರೆ. ಹಾಗೆ ವ್ಯವಸ್ಥಿತವಾಗಿ ಸಿದ್ಧತೆಯನ್ನು ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಸಿದ್ಧತೆ, ಇನ್ನು ನಾಳೆ ಅಥವಾ ನಾಡ್ದು ಇಷ್ಟರೊಳಗೆ ರೆಡಿ ಆಗುತ್ತೆ. ವೀಕ್ಷಕರೇ, ಇಲ್ಲಿ ಇದು ಐದನೇ ಕಂಪನಿ. ಇದರ ನಾಟಕದ ಕಂಪನಿ ಹೆಸರು ವಿಜಯ್ ನಾಟ್ಯ ಸಂಘ ಚಿತ್ತರಗಿ. ಇಲ್ಲಿ ನಾಟಕ ಬಂಪರ್ ಬಂಗಾರಿ ಸೂಪರ್ ಸಿಂಗಾರಿ ಅನ್ನೋ ಫುಲ್ ಕಾಮಿಡಿ ನಾಟಕ. ಇಲ್ಲಿ ದಯಾನಂದ್ ಬೀಳಗಿ ಹಾಗೂ ಶ್ವೇತಾ ಬೀಳಗಿ ಅವರ ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಹಾಗೆ ಜೂನಿಯರ್ಸ್ ಆರ್ಟಿಸ್ಟ್ ಕೂಡ, ಜೂನಿಯರ್ ಪ್ರಭಾಕರ್, ಜೂನಿಯರ್ ವಿಷ್ಣುವರ್ಧನ್ ಮುಖ್ಯ ಪಾತ್ರದಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ನಾಟಕ ಸಿದ್ಧತೆ ಭರದಿಂದ ತಯಾರಿ ನಡೆದಿದೆ. ಎಲ್ಲವನ್ನೂ ಅಚ್ಚುಕಟ್ಟುತನದಿಂದ ತಯಾರು ಮಾಡ್ತಾ ಇದ್ದಾರೆ.
ವೀಕ್ಷಕರ, ಸಂಗಮೇಶ್ವರ ನಾಟ್ಯ ಸಂಘ ಗುಳೇದಗುಡ್ಡ ಇವರು ಒಂದು ಸುಂದರವಾದ ಸಾಮಾಜಿಕ ನಾಟಕ, ಕಾಮಿಡಿ ನಾಟಕ ಜಂಪ್ ಹೊಡೆದ ಕೆಂಪಿ. ಈ ಒಂದು ಸುಂದರವಾದ ನಾಟಕವನ್ನು ಬಾದಾಮಿ ಬನಶಂಕರಿಯ ಒಂದು ಬಯಲು ಸಜ್ಜಿಕೆಯಲ್ಲಿ ಬಹಳ ಅಮೋಘವಾದಂಥ ಒಂದು ದೃಶ್ಯಾವಳಿಗಳನ್ನು ತಾವು ಕಾಣಬಹುದು. ಅಗದಿ ಕಾಮಿಡಿಗಳು ಹೆಚ್ಚು ಇರೋದ್ರಿಂದ ಫುಲ್ ಕಾಮಿಡಿ ನಾಟಕ ಅಂತ ಹೇಳ್ಬೋದು. ಯೂಟ್ಯೂಬ್ದವರು ಕಾಮಿಡಿ ಕ್ವೀನ್ ಐಶ್ವರ್ಯ ಹುಬ್ಬಳ್ಳಿ ಹಾಗೆ ಜ್ಯೋತಿ ಗುಳೇದಗುಡ್ಡ ಮುಖ್ಯ ಪಾತ್ರದಲ್ಲಿ, ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಹಾಗೂ ಇನ್ನೂ ಅನೇಕ ಯೂಟ್ಯೂಬರ್ಸ್ ಈ ನಾಟಕದಲ್ಲಿ ತಮ್ಮ ಕಲಾ ಪ್ರದರ್ಶನವನ್ನು ನೀಡಲಿದ್ದಾರೆ. ನಿಮಗೆ ನೇರವಾಗಿ ಈ ನಾಟಕದಲ್ಲಿ ಏನು ಪಾತ್ರ ಮಾಡಿದ್ದಾರೆ ಆ ಪಾತ್ರಧಾರಿಗಳನ್ನ ಭೇಟಿ ಮಾಡಿಸ್ತೀನಿ, ಬರ್ರಿ. ನಮ್ ಜೊತೆ ಈ ಏನ್ ನಾಟಕದಲ್ಲಿ ಪಾತ್ರ ಮಾಡ್ಯಾರಲ್ಲ ಅವರ ನಮ್ ಜೊತೆ ಇದ್ದಾರೆ. ಸರ್, ತಮ್ಮ ಹೆಸರು ಏನ್ರಿ?
ನನ್ನ ಹೆಸರು ಯಶವಂತ್ ಅಂತ್ರಿ. ಎಲ್ಲರಿಗೂ ನಮಸ್ಕಾರ. ನಾ ನಿಮ್ಮ ಯೂಟ್ಯೂಬ್ ಸ್ಟಾರ್ ಯಶವಂತ್. ಈಗಾಗಲೇ ನೋಡಿರ್ಬೇಕು ನನಗ ಮಲ್ಲು ಜಮಖಂಡಿ ಸುಪುತ್ರ ಒಳಗ. ಈಗ ನಾನು ಜನವರಿ ಬನಶಂಕರಿ ಜಾತ್ರೆ ಅಂಗವಾಗಿ ಇದ್ಯಾವ್ದು ಜಂಪ್ ಹೊಡಿತಾಳ ಕೆಂಪಿ ಈ ನಾಟಕದಲ್ಲಿ ಹಾಸ್ಯ ಪಾತ್ರದಲ್ಲಿ ನಿಮ್ಮ ನಕ್ಕು ನಗಿಸಲು ಬರಾಕತ್ತೀನಿ. ಹಾಗೂ ಇನ್ನೂ ಹಲವಾರು ಕೆಲವರು ಕಲಾವಿದರು ಬರ್ತಾ ಇದ್ರೆ, ಮಂಜು ಗುಳೇದ ಗುಡ್ಡ, ಜ್ಯೋತಿ ಗುಳೇದ ಗುಡ್ಡ ಮತ್ತೆ ನೀತಾ ಮೈಂದರ್ಗಿ, ಇನ್ನು ಕೆಲವು ಕಲಾವಿದರು ಬರ್ತಾರೆ. ಎಲ್ಲರೂ ನಿಮ್ಮನ್ನು ರಂಜಿಸಲು ಬರಾತೀವಿ, ನೀವು ಬರ್ರಿ, ನಮಗೆ ಹಾರೈಸಿ. ತುಂಬಾ ಧನ್ಯವಾದಗಳು.
ಮೇಡಮ್, ತಮ್ಮ ಹೆಸರು?
ನಮ್ಮ ಹೆಸರು ಸವಿತಾ ಚೋಟು ಅಂತ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ಚೋಟು. ನಾವು ಈ ನಾಟಕದೊಳಗೆ ಜಂಪ್ ಹೊಡಿತಾಳ ಕೆಂಪಿ ಅನ್ನೋ ಪಾತ್ರದೊಳಗೆ ನಾವು ಅದೀವಿ, ಕಾಮಿಡಿ ಶೋ ಮಾಡಕತ್ತೀವಿ. ಬನಶಂಕರಿ ಜಾತ್ರೆಗೆ ನೀವು ಬನ್ನಿ, ನಾವು ಕಾಮಿಡಿಯಿಂದ ನಿಮಗೆ ಮನರಂಜಿಸ್ತೀವಿ.
ನೀವು ಯಾವ ಯೂಟ್ಯೂಬ್ನಲ್ಲಿ ಕೆಲಸ ಮಾಡಿರಿ?
ನಾವು ಶಿವಪುತ್ರ ಕಾಮಿಡಿ, ಮಲ್ಲು ಜಮಖಂಡಿ, ಮುಕಳೆಪ್ಪ ಕಾಮಿಡಿ, ಇನ್ನು ಹಲವಾರು ಯೂಟ್ಯೂಬ್ ಚಾನಲ್ ಅಲ್ಲಿ ಆಕ್ಟ್ ಮಾಡಿದ್ವಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ವಿನಾಯಕ್ ಬದಾಮಿ ಅಂತ ಹೇಳಿ. ನನ್ನ ಆರ್ಕೆಸ್ಟ್ರಾನಾಗೆ ಜೂನಿಯರ್ ಕೊಪ್ಪರೆ ಅಂತ ಕೇಳ್ತಾರೆ. ಜಂಪ್ ಹೊಡಿತಾಳೆ ಕೆಂಪಿ ಈ ನಾಟಕದಾಗ ಮುಖ್ಯ ಪಾತ್ರದಲ್ಲಿ ಕಾಮಿಡಿ ಕಾಣಿಸ್ಕೊಂತಿದ್ದೀನಿ. ಇವರು ಮೂರು ಜನ ಬರ್ತಾ ಇದ್ದಾರೆ. ನೀವು ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ಹಾಗೂ ನಮ್ಮ ಮಂಜುನಾಥ್ ಗುಳೇದಗುಡ್ಡ ಇವರು ಇದ್ದಾರೆ, ಹಾಗೂ ಜ್ಯೋತಿ ಗುಳೇದಗುಡ್ಡ ಇವರು ಇದ್ದಾರೆ. ಹಾಸ್ಯ ಪಾತ್ರದಲ್ಲಿ ಎಲ್ಲರೂ ಬರ್ಬೇಕಾಗಿ ವಿನಂತಿ.
ನಾಟಕ ಎಷ್ಟನೇ ತಾರೀಕಿಗೆ ಸ್ಟಾರ್ಟ್ ಆಗುತ್ತೆ?
ನಾಟಕ 11ನೇ ತಾರೀಕು.
ಇದೇ ಬರುವ 11ನೇ ತಾರೀಕು.
ಇದೇ ಬರುವ 11ನೇ ತಾರೀಕು ನಾಟಕ ಪ್ರಾರಂಭ ಆಗುತ್ತಾ. ಆ ನಾಟಕದೊಳಗೆ ಇವ್ರ ಕಾಣ್ತಾರ, ಇವ್ರನ್ನ ನೇರವಾಗಿ ನೋಡ್ಬೋದು.
ನಾವು ಹಾಸ್ಯ
ಬರ್ರಿ, ಇಲ್ಲಿ ಬಂದ್ ನೋಡ್ರಿ.
ಎಲ್ಲರೂ ಬರ್ರಿ ನಮ್ಮ ನಾಟಕ.
ನೇರವಾಗಿ ಇವ್ರನ್ನ ದರ್ಶನ, ಇವ್ರನ್ನ ಕಾಣ್ಬೋದು. ಇವರಿಂದ ಇವ್ರ ಜೊತೆ ನಿಂತು ಈಗ ಒಂದು ಫೋಟೋ ಕ್ಲಿಕ್ ಇಸ್ಕೋಬಹುದು. ಬರ್ರಿ ಇಲ್ಲಿ ನಾಟಕ.
ಎಲ್ಲರೂ ನಾಟಕ ನೋಡಕ್ ಬರ್ರಿ. ತುಂಬಾ ಧನ್ಯವಾದಗಳು.
ಬರ್ರಿ ವೀಕ್ಷಕರ, ಸಂಗಮೇಶ್ವರ ನಾಟ್ಯ ಸಂಘದ ಮಾಲೀಕರಾದಂಥ ಮಂಜು ಸರ್ ನಮ್ಮ ಜೊತೆ ಇದ್ದಾರೆ. ಅವ್ರು ಈ ನಾಟಕದ ವಿಶೇಷತೆಗಳೇನು, ನಾಟಕದಲ್ಲಿ ಏನೇನು ವ್ಯವಸ್ಥೆ ಮಾಡಿದ್ದಾರೆ, ಪ್ರೇಕ್ಷಕರಿಗೆ ಕಲಾವಿದರು ಯಾರು ಬಂದಿದ್ದಾರೆ, ಇದನ್ನೆಲ್ಲವನ್ನು ಅವ್ರ ಬಾಯಿಂದ ಕೇಳೋಣ. ಸರ್, ನಿಮ್ಮ ನಾಟಕದ ವಿಶೇಷತೆ ಈ ನಾಟಕದಲ್ಲಿ ಪಾತ್ರಧಾರಿಗಳು ಯಾರ್ಯಾರು?
ಪಾತ್ರಧಾರಿಗಳು ಯೂಟ್ಯೂಬ್ ಸ್ಟಾರ್ಸ್ಗಳಿದ್ದಾರೆ. ಒಳ್ಳೆ ಸುಪುತ್ರಪ್ಪನ ಜೋಡಿ, ಮಲ್ಲು ಜಂಪರ್ ಜೋಡಿ, ಮುಕಳಪ್ಪನ ಜೋಡಿ ಮಾಡಿದಂಥ ಎಲ್ಲ ಯೂಟ್ಯೂಬ್ ಸ್ಟಾರ್ಗಳು ನಮ್ಮ ಜೋಡಿ ಕಲಾವಿದರಾಗಿ ಪಾತ್ರ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ನಾವಿಲ್ಲಿ 10 ವರ್ಷ ಆಯ್ತು ಪಾತ್ರ ಮಾಡ್ತಾ ಇದ್ದೀವಿ. ಈ ಸಲ ಸ್ವಲ್ಪ ವೆರೈಟಿ ಇರಲಿ ಅಂತ ಯೂಟ್ಯೂಬ್ ಸ್ಟಾರ್ಗಳನ್ನ ಹಾಕೊಂಡಿದ್ವಿ. ನಮ್ಮ ಹತ್ರ ವಿನಾಯಕ ಅಂತ ಗಿಡ್ಡ, ವಿನಾಯಕ ಗಿಡ್ಡ ಮತ್ತು ಗಿಡ್ಡಿ, ಆಮೇಲೆ ಇನ್ನೊಬ್ಬ ಯಶವಂತ ಗಿಡ್ಡ ಅಂತ, ಅವರೆಲ್ಲ ಯೂಟ್ಯೂಬ್ದವರು, ಒಳ್ಳೆ ಯೂಟ್ಯೂಬ್ ಒಳ್ಳೆ ಅವ್ರ ಹತ್ರ ಒಳ್ಳೆ ಪಾತ್ರ ಸಿಕ್ಕಿದೆ, ಒಳ್ಳೆ ಪಾತ್ರ ಮಾಡ್ತಾರೆ. ಡೈಲಿ 4 ಶೋ ಇರ್ತವೆ. ದಯವಿಟ್ಟು ಈ ನಾಟಕ ನೋಡಕ್ ಬನ್ನಿ. ಜಂಪ್ ಹೊಡಿತಾ ಕೆಂಪಿ ನಾಟಕ ಮಧ್ಯಾಹ್ನ 3 ಗಂಟೆಗೆ, ಸಾಯಂಕಾಲ 6:30ಕ್ಕೆ, ರಾತ್ರಿ 10 ಗಂಟೆಗೆ ಹಾಗೂ ಮತ್ತೆ ರಾತ್ರಿ 1 ಗಂಟೆಗೆ ಡೈಲಿ 4 ಶೋ ಇರ್ತವೆ. ಅತ್ಯುತ್ತಮವಾದ ನಾಟಕ, ಹೆಣ್ಣು ಮಕ್ಕಳು ಅವಶ್ಯವಾಗಿ ನೋಡಬೇಕಾದಂಥ ನಾಟಕ. ಪ್ರತಿ ವರ್ಷ ಹೇಗೆ ತಾವು ಇಲ್ಲೇ ಬಂದು ಗುಳೇದಗುಡ್ಡ ಕಂಪ್ನಿಗೆ ಹೇಗೆ ರೀತಿ ಆಶೀರ್ವಾದ ಮಾಡಿದ್ರು, ಈ ಸಲ ಬಂದು ಪ್ರೋತ್ಸಾಹಿಸಬೇಕಾಗಿ ಆಶೀರ್ವಾದ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ತಾರೆ ಈ ಚಾನೆಲ್ ಮುಖಾಂತರ. ದಯವಿಟ್ಟು ತಾವು ನಮ್ಮ ಕಂಪ್ನಿಗೆ ಬಂದು ಪ್ರಚಾರ ಮಾಡಿ, ನಿಮ್ಮಿಂದ ಪ್ರಚಾರ, ನಾವೆಷ್ಟೋ ಪ್ರಚಾರ ಮಾಡಿದ್ರೆ ಕಡಿಮೆ. ಅದು ಇನ್ನೂ ಸಂಘದಿಂದ ಬಂದು ತೀರ್ಥಂದಾಗ ಪ್ರೆಸ್ನವರು ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ತಾವೇ ಹೆಚ್ಚಿನ ರೀತಿಯಿಂದ ನಮಗೂ ಎಲ್ಲ ಕಡೆ ನೋಡಿ ಸಬ್ಸ್ಕ್ರೈಬ್ ಆಗಿ ಬನ್ನಿ, ನಾಟಕ ನೋಡಿ ನಮ್ಮನ್ನ ಆಶೀರ್ವಾದ ಮಾಡ್ಕೋಬೇಕಾಗಿ ಕೇಳ್ತಾರೆ.
ಟಿಕೆಟ್ ದರ ಏನಿದೆ ಸರ್?
150 ರೂಪಾಯಿ ಟಿಕೆಟ್ ದರ, 150 ಟಿಕೆಟ್ ದರ. ದಯವಿಟ್ಟು ಬನ್ನಿ.
ಏನು ಕಾಮಿಡಿನೋ ಇದು ಸ್ಟೋರಿನೋ?
ಸ್ಟೋರಿನೂ ಇದೆ, ಕಾಮಿಡಿ. ಜನರಿಗೆ ಏನು ಕೊಡ್ಬೇಕು ಅನ್ನೋದು ಆ ರೀತಿ ಇದೆ. ಎಲ್ಲಿ ಬ್ಯಾಸರ ಆಗಲ್ಲ, ಎಲ್ಲಿ ಬೋರ್ ಆಗಲ್ಲ. 150 ರೂಪಾಯಿ ಕೊಟ್ಟಿದ್ದು ನಿಮಗೆ ಮೋಸ ಆಗುತ್ತೆ. ಒಳ್ಳೆ ತಾವೇ 150 ರೂಪಾಯಿ ಕೊಟ್ಟು ಹೆಚ್ಚು ಕೊಟ್ಟು ಚೆನ್ನಾಗಿದೆ ಅಂತ ದಯವಿಟ್ಟು ನೋಡಿ.
ಕೇಳಿದ್ರಲ್ಲ ವೀಕ್ಷಕರೇ, ನಾಟಕದ ಮಾಲೀಕರು ಈ ನಾಟಕದ ವಿಶೇಷತೆಗಳೇನು, ಇಲ್ಲಿ ಯಾರ್ಯಾರು ಪಾತ್ರಗಳು ಮಾಡ್ತಿದ್ದಾರೆ, ನಿಮ್ಮ ಪಾತ್ರಧಾರಿಗಳನ್ನು ಪರಿಚಯ ಮಾಡಿದ್ದೀವಿ. ಅವ್ರನ್ನ ನೇರವಾಗಿ ನೀವು ನೋಡಿ ಅವ್ರ ಜೊತೆ ಒಂದು ಹೆಗಲ ಮೇಲೆ ಕೈ ಹಾಕಿ ಫೋಟೋ ಸುತ್ತ ತೆಗಿಸ್ಕೊಬಹುದು ಅಂತ ಒಂದು ಸನ್ನಿವೇಶ ನಿಮ್ಗೆ ಇಲ್ಲಿ ಮಾಲೀಕರು ಒದಗಿಸ್ಕೊಟ್ಟಿದ್ದಾರೆ. ಬರಬಹುದು, ಬಂದು ನಾಟಕವನ್ನು ನೋಡಿ.
ಈ ನಾಟಕದಲ್ಲಿ ಜೀಪು ಬರುತ್ತೆ, ಕುದುರೆ ಬರುತ್ತೆ. ವಿಶೇಷವಾಗಿ ಕುದುರೆ, ಜೀಪು, ಟ್ರ್ಯಾಕ್ಟರ್ ಅವೆಲ್ಲ ನಾವು ಯಾರು ತಂದಿಲ್ಲ, ಸ್ಟೇಜ್ ನಾವು ಬಳಸ್ಕೊಂಡಿದ್ದೀವಿ.
ಜೀಪು,
ವಿಶೇಷತೆ ಅನ್ನೋದು ವರ್ಷ ವರ್ಷ ನಾವು ವಿಶೇಷತೆ ಮಾಡ್ತೀವಿ. ಹೋದ ವರ್ಷ ಟ್ರ್ಯಾಕ್ಟರ್ ಬಂದಿತ್ತು, ಈ ಸಲ ಕುದುರೆ, ವೆರೈಟಿ ಇನ್ನೂ ಕಾರು, ಆಟೋ ರಿಕ್ಷಾ ಎಲ್ಲ ಬರುತ್ತೆ ಗಾಡಿ.
ಓಕೆ ಸರ್, ಕೇಳಿದ್ರಲ್ಲ ವೀಕ್ಷಕರೇ, ಈ ಏನು ರಂಗ ಸಜ್ಜಿಕೆಯಲ್ಲಿ ಸಿನಿಮಾದಲ್ಲಿ ಏನು ಬಳಸ್ತಾರೋ ಅವನ್ನೆಲ್ಲವನ್ನು ವೇದಿಕೆ ಮೇಲೆ ಬಳಸಿ ಲೈವ್ ಕ್ರಿಯೇಟ್ ಕೊಡ್ತಾರೆ. ನೀವು ಅದನ್ನ ನೋಡ್ಬೋದು, ನೋಡಿ ಆನಂದಿಸಿ, ಖುಷಿ ಪಡ್ರಿ. ಈ ನಾಟಕ ಒಂದು ಯಶಸ್ವಿ ಆಗಲಿ, ನೂರಾರು ಪ್ರಯೋಗ, ಸಾವಿರಾರು ಪ್ರಯೋಗ ಓಡ್ಲಿ ಅಂತ ಹೇಳ್ತಾ, ಬಂದಂತ ಎಲ್ಲ ಪ್ರೇಕ್ಷಕರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದ. ಪ್ರಿಯ ವೀಕ್ಷಕರೇ, ಸಂಗಮೇಶ್ವರ ನಾಟ್ಯ ಸಂಘ ಗುಳೇದಗುಡ್ಡ ಈ ಒಂದು ನಾಟಕ ಕಂಪನಿಯ ಪಾತ್ರಧಾರಿಗಳು, ಮುಖ್ಯ ಪಾತ್ರಧಾರಿ ನಮ್ಮ ಜೊತೆ ಇದ್ದಾರೆ. ಮೇಡಮ್, ತಮ್ಮ ಹೆಸರು?
ಜ್ಯೋತಿ ಗುಳೇದಗುಡ್ಡ ಅಂತ ಹೇಳಿ, ಸಂಗಮೇಶ್ವರ ನಾಟ್ಯ ಸಂಘದ ಒಡತಿ. ಸುಮಾರು 12 ವರ್ಷಗಳಿಂದ ಈ ಸಂಘವನ್ನು ನಾನೇ ಸ್ವಂತವಾಗಿ ಕಟ್ಟಿಕೊಂಡು ಬಂದಿದ್ದೀನಿ. ಬನಶಂಕರಿ ಜಾತ್ರೆಯಲ್ಲಿ ಪ್ರತಿ ವರ್ಷವೂ ಕೂಡ ಪ್ರತಿಯೊಂದು ನಾಟಕವೂ ನಮ್ಮ ಸಂಘದಿಂದ ನಡೆದಂಥ ನಾಟಕ ಭರ್ಜರಿ ಪ್ರದರ್ಶನ ಕಂಡಿದೆ. 101ನೇ ಪ್ರಯೋಗ ದಾಟಿ ಹೋಗ್ಬಿಟ್ಟಿದೆ. ಈ ವರ್ಷ ನನ್ನ ಆಸೆ ಇರೋದು 151ನೇ ಪ್ರಯೋಗದತ್ತ ನಮ್ಮ ಈ ಜಂಪ್ ಹೊಡಿತಾಳ ಕೆಂಪಿ ನಾಟಕ ಪ್ರದರ್ಶನಗೊಳ್ಬೇಕು. ಯಾಕಂದರೆ ಈ ನಾಟಕದಲ್ಲಿ ಟೈಟಲ್ ಮಾತ್ರ ಜಂಪ್ ಹೊಡಿತಾಳ ಕೆಂಪಿ ಅಂದರೆ ಒಂಥರ ನೀವು ಅಶ್ಲೀಲತೆ ಏನೋ ಅಂತ ನಿಮ್ಮ ಮೈಂಡಿಗೆ ತಿಳ್ಕೊಂಡಿರ್ತೀರ.
ಪ್ರೇಕ್ಷಕರಿಗೆ ಅನ್ಸುತ್ತೆ.
ಇಲ್ಲ, ದಯವಿಟ್ಟು ಆ ಥರ ಇಲ್ಲ. ಇದು ಒಂದು ಒಳ್ಳೆ ಹೆಣ್ಣು ಮಕ್ಕಳು ನೋಡಲೇಬೇಕಾದಂಥ, ಕುಟುಂಬ ಸಮೇತ ನೋಡಲೇಬೇಕಾದಂಥ, ಅಂದರೆ ಕುಟುಂಬ ಸಮೇತ ಬಂದು ನೋಡಿದಂಥವ್ರಿಗೆ ಒಂದು ಒಳ್ಳೆ ಮೆಸೇಜ್ ಇದೆ. ಹೆಣ್ಣು ಮಕ್ಕಳು ಕೂಡ ಮೊದಲು ನೋಡ್ಬೇಕು ಈ ನಾಟಕ, ಅಷ್ಟೊಂದು ಚೆನ್ನಾಗಿ ಮೂಡ್ ಬಂದಿದೆ. ಒಳ್ಳೆ ಸ್ಟೋರಿ ನಾಟಕ ಹಾಗೂ ಅಷ್ಟೇ ಅದೇ ರೀತಿ ಕಾಮಿಡಿ ಕೂಡ ಚೆನ್ನಾಗಿ ಮೂಡ್ ಬಂದಿದೆ. ಹೊಸ ಹೊಸ ಹಾಡುಗಳಿಂದ ಜನರನ್ನ ನಾವು ಮನರಂಜಿಸ್ತಾ ಇದ್ದೀವಿ. ಹೊಸ ಕಲಾವಿದರು ಬಂದಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ನಿಮ್ಮನ್ನು ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಅಭಿಮಾನಿಗಳನ್ನ ರಂಜಿಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ದಯವಿಟ್ಟು ಅಭಿಮಾನಿಗಳು 151ನೇ ಪ್ರಯೋಗದತ್ತ ನಮ್ಮ ನಾಟಕ ಜಂಪ್ ಹೊಡಿತಾಳ ಕೆಂಪಿಯನ್ನು ಕರೆದೊಯ್ಬೇಕಂತ ಕೇಳ್ಕೊತಾ ಇದ್ದೀನಿ. ಕಳಕಳಿಯ ವಿನಂತಿ, ದಯವಿಟ್ಟು ನಾಟಕವನ್ನು ಬಂದು ನೋಡಿ.
ಕೇಳಿದ್ರಲ್ಲ ವೀಕ್ಷಕರೇ, ಜಂಪ್ ಹೊಡಿತಾಳ ಕೆಂಪಿ ಅನ್ನೋ ಒಂದು ಸುಂದರ ಸಾಮಾಜಿಕ ನಾಟಕ, ಫುಲ್ ಕಾಮಿಡಿ ಇರುವಂಥ ನಾಟಕ. ಅನೇಕ ಯೂಟ್ಯೂಬರ್ಸ್ ಕೂಡ ಈ ನಾಟಕದಲ್ಲಿ ಕಾಮಿಡಿ ಪಾತ್ರಗಳು ಮಾಡಿದ್ದಾರೆ. ತಾವು ಬಂದು ಈ ನಾಟಕವನ್ನು ನೋಡಿ ಪ್ರೋತ್ಸಾಹಿಸಬೇಕಂತ ನಾವು ಈ ಮೂಲಕ ಕೇಳ್ಕೊತೀವಿ. ಧನ್ಯವಾದ. ನೀವು ನೋಡ್ತಾ ಇರೋದು ಅಕ್ಕ ಅಂಗಾರ ತಂಗಿ ಬಂಗಾರ, PSR ನಾಟಕ ಸಂಘ ಗುಬ್ಬಿ. ವೀಕ್ಷಕರೇ, BSR ನಾಟಕ ಸಂಘ ಗುಬ್ಬಿ ಇವರ ಅರ್ಪಿಸುವ ಅಕ್ಕ ಅಂಗಾರ ತಂಗಿ ಬಂಗಾರ ಕಾಮಿಡಿ ಕಿಲಾಡಿಗಳ ಖ್ಯಾತಿಯ ಸುಜಾತ ಗುಬ್ಬಿ ಹಾಗೂ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ನೀಲಾ ಜೇವರ್ಗಿ ಇವರ ಮುಖ್ಯ ಪಾತ್ರದಲ್ಲಿ ಹಾಸ್ಯ ಪಾತ್ರವನ್ನು ವಹಿಸಿಕೊಳ್ಳಲಿದ್ದಾರೆ. ನೋಡಿ, ಆನಂದಿಸಿ, ಪ್ರೋತ್ಸಾಹಿಸಿ. ವೀಕ್ಷಕರೇ, ಇದು ಶ್ರೀ ಗುರು ಹೊಳೆ ಹುಚ್ಚಿರೇಶ್ವರ ನಾಟ್ಯ ಸಂಘ ಕಮತಗಿ ಇವರ ಈ ನಾಟಕದ ಹೆಸರು ನಾ ಡ್ರೈವರ ಆಕಿ ನನ್ನ ಲವರ ಎಂಬುವ ಸುಂದರ ಕಾಮಿಡಿ ನಾಟಕವನ್ನು ನೋಡಿ ಆನಂದಿಸಬಹುದು. ಹಾಸ್ಯ ಪಾತ್ರದಲ್ಲಿ ಆನಂದ್ ಪತ್ತಾರ್, ಹಾಗೆ ಕ್ರೇಜಿ ಕ್ವೀನ್ ಮೇಘನಾ ದಾವಣಗೆರೆ, ನ್ಯಾಚುರಲ್ ಸ್ಟಾರ್ ರಿಯಾಜ್ ಕರ್ಜ್ಗಿ ಇವರು ಮುಖ್ಯ ಪಾತ್ರದಲ್ಲಿ ಇರಲಿದ್ದಾರೆ. ಬಂದು ಈ ನಾಟಕವನ್ನು ನೋಡಿ ಪ್ರೋತ್ಸಾಹಿಸಿ ಆನಂದಿಸಬಹುದು. ಪ್ರಿಯ ವೀಕ್ಷಕರೇ, KBR drama company Davanagere ಇವರಿಂದ ಶಿಸ್ತು ಪ್ರೀತಿ ಮಾಡು ಮಸ್ತ್ ಮಜಾ ಮಾಡು ಅನ್ನೋ ಸುಂದರ ಸಾಮಾಜಿಕ ನಾಟಕ ಹಾಗೂ ಫುಲ್ ಕಾಮಿಡಿ. ಈ ಮುಖ್ಯ ಪಾತ್ರದಲ್ಲಿ ನಯನ, ಖ್ಯಾತ ಚಲನಚಿತ್ರ ನಟಿ ನಯನ ಕೂಡ ಈ ನಾಟಕದಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ. ಹಾಸ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಅನೇಕ ನಾಟಕ, ಅನೇಕ ಚಲನಚಿತ್ರದಲ್ಲಿ ನಯನ ಅವರು ನೋಡಿದ್ದೀರಿ. ಬಂದು ಈ ನಾಟಕವನ್ನು ಪ್ರೋತ್ಸಾಹಿಸಿ ಆನಂದಿಸಿ ಅಂತ ಹೇಳ್ತಾ ಮುಂದಿನ ನಾಟಕ ಕಂಪನಿ ಯಾವುದನ್ನು ತೋರಿಸ್ತೀವಿ, ಬರ್ರಿ.
ವೀಕ್ಷಕರೇ, ಶ್ರೀ ಗುರು ತೋಂಟದಾರ್ಯ ಸಂಘ ಮಂಡಲಗಿರಿ ಇವರ ನಾಟಕ ಸಂಧ್ಯಾ ಕರಿತಾಳ ಮಂದ್ಯಾ ಹೊಡಿತಾಳ ಅನ್ನೋ ಒಬ್ಬ ಫುಲ್ ಕಾಮಿಡಿ ನಾಟಕ ಸಂಧ್ಯಾ ಕರಿತಾಳ ಮಂದ್ಯಾ ಹೊಡಿತಾಳ. ಈ ನಾಟಕ ಬನಶಂಕರಿ ಜಾತ್ರೆಯ ಒಂದು ಜಾತ್ರಾ ಮಹೋತ್ಸವದಲ್ಲಿ ಇದೇ ದಿನಾಂಕ 13ನೇ ತಾರೀಕಂದು 4 ಶೋ ಆಗಿ ಕಾಣಿಸ್ಕೊಳ್ಳುತ್ತೆ. ಈ ನಾಟಕಕ್ಕೆ ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ, ಈ ನಾಟಕವನ್ನು ಯಶಸ್ವಿಗೊಳಿಸಿ.